ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರದ ದಿನದ ಪ್ರಯುಕ್ತ ಶಾಲೆಯ ಮಕ್ಕಳು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಜಾಥಾ ನಡೆಸಿ ಪರಿಸರದ ಬಗ್ಗೆ ಕೆಂಪೇಗೌಡ ವೃತ್ತದಲ್ಲಿ ಕಿರು ನಾಟಕ ಪ್ರದರ್ಶನ ನಡೆಸಿದರು. ಇದಕ್ಕೆ ಮೊದಲು ಬಾಲಾಜಿ ಶಾಲೆಯ ಆವರಣದಲ್ಲಿ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಆಡಳಿತ ಮಂಡಳಿಯವರು ಸಸಿಗಳನ್ನು ನೆಟ್ಟರು.
ಹಸಿರೇ ಉಸಿರೇ, ಮನೆಗೊಂದು ಮರ, ಊರಿಗೊಂದು ವನ.
ಪರಿಸರ ರಕ್ಷಿಸಿ, ನಾಡನ್ನು ಉಳಿಸಿ,
ಹಸಿರೇ ಉಸಿರೇ, ಮನೆಗೊಂದು ಮರ, ಊರಿಗೊಂದು ವನ.
ಹಸಿರೇ ಉಸಿರು, ಉಸಿರೇ ಹಸಿರು, ಪರಿಸರ ರಕ್ಷಿಸಿ, ನಾಡನ್ನು ಉಳಿಸಿ, ನಾಡನ್ನು ಬೆಳೆಸಿ. ಹಸಿರು ಉಸಿರು. Less plastic, more fantastic. Less plastic, more fantastic.
ಗೌರೀನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಪಾರ್ವತಿ ನಂದನ ಶುಭಾನನ, ಪಾರ್ವತಿ ನಂದನ ಶುಭಾನನ, ಗಜಾನನ ಶುಭಾನನ, ಗಜಾನನ ಶುಭಾನನ. ಉಪಯೋಗಕ್ಕಾಗಿ ಬಳಸಿಕೊಳ್ಳುತ್ತಾರೆ ಹಾಗೂ ಹತ್ತು ಹಲವಾರು ಉಪಯೋಗಗಳನ್ನು ಮಾಡುತ್ತೇವೆ ನಾವು ಈ ಜನಕ್ಕೆ. ಆದರೆ ಎಲ್ಲ ಜನರು ತಮ್ಮ ಐಷಾರಾಮಿ ಜೀವನಕ್ಕೆ ನಮ್ಮನ್ನು ಕಡಿದು ಬಳಸಿಕೊಳ್ಳುತ್ತಿದ್ದಾರೆ. ಎಂತಹ ದೌರ್ಭಾಗ್ಯ ಅಲ್ಲವೇ ನಮ್ಮದು?
ಬನ್ನಿ ಮಕ್ಕಳೇ, ಸಾಕು ಆಟಾಡಿದ್ದು, ಸ್ವಲ್ಪ ತಿಂಡಿ ತಿನ್ನುವಿರಂತೆ ತಕೊಳ್ಳಿ.
ಹೇ ಮಕ್ಕಳ, ಬನ್ನಿ ಬನ್ನಿ, ಸಂಜೆ ಆಯ್ತು, ಮನೆಗೆ ಹೋಗೋಣ.
ಇತ್ತಲ್ಲ. ಹೋ, ಇದೇನಾ ನನ್ನ ಭೂಮಿ? ಹೋ, ಇದೆ ಇದೆ. ಓಹೋ, ವಾವ್, ನನ್ನ ಈ ಭೂಮಿ ಎಷ್ಟು ಬರಡಾಗಿತ್ತು. ಆದರೂ ಈಗ ಎಷ್ಟೊಂದು ಮರಗಳು ಹಚ್ಚ ಹಸುರಾಗಿ ಬೆಳೆದು ನಿಂತಿವೆ. ನನಗಂತೂ ಬಹಳ ಖುಷಿ ಆಗ್ತಿದೆ. ಹ್ಮ್, ಈ ಎಲ್ಲಾ ಮರಗಳನ್ನ ಕಡಿದು ಮಾರಿದ್ರೆ ನನಗೆ ಹೆಚ್ಚಿನ ಹಣ ಬರುತ್ತೆ. ಮತ್ತೆ ಇಲ್ಲಿರುವ ಎಲ್ಲಾ ಮರಗಳು ಕೂಡ ಹೆಚ್ಚು ಬೆಲೆ ಬಾಳುವ ಮರಗಳ ತರ ಕಾಣಿಸ್ತಿದೆ. ಹೌದು ಹೌದು, ಬೆಲೆ ಬಾಳುವ ಮರಗಳೇ ಇವೆಲ್ಲ ಕೂಡ. ಈ ಕೂಡ್ಲೆ ನಾನು ಹೋಗಿ ಮರ ಕಡಿಯೋರ್ನ ಕರ್ಕೊಂಡು ಬರ್ಬೇಕು. ಈ ಮರಗಳನ್ನೆಲ್ಲ ಕಡಿಸಿ ಮಾರ್ಬಿಟ್ರೆ ನನ್ಗೆ ಒಳ್ಳೆ ದುಡ್ಡು ಬರುತ್ತೆ. ಎಲ್ಲ ಮರಗಳು ಒಂದು ಮರಾನು ಬಿಡದ ಹಾಗೆ ಎಲ್ಲವನ್ನು ಕಡ್ದಾಕಿ. ಮತ್ತೆ ಕೆಲಸ ಬೇಗ ಮುಗಿಬೇಕು, ಆಯ್ತೇನಾ?
ಆಯ್ತು ಆಯ್ತು.
ಆಯ್ತು ಸ್ವಾಮಿ, ಆಯ್ತು.
ಸ್ವಾಮಿ ಸ್ವಾಮಿ, ದಯವಿಟ್ಟು ಬೇಡ ಬೇಡ, ಮರಗಳನ್ನ ಕಡಿಸ್ಬೇಡಿ, ದಯವಿಟ್ಟು ಈ ಮರಗಳನ್ನ ಕಡಿಸ್ಬೇಡಿ. ಈ ಮರಗಳು ನಮ್ಮೆಲ್ರಿಗೂ ಉಸಿರನ್ನ ನೀಡುತ್ತಿವೆ. ಹಾಗೆ ಸ್ವಾಮಿ, ಎಷ್ಟೊಂದು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಶ್ರಯವಾಗವೆ ಸ್ವಾಮಿ. ದಯಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ ಸ್ವಾಮಿ, ಮರಗಳನ್ನ ಕಡಿಸ್ಬೇಡಿ.
ಮಾಗಡಿ ಪಟ್ಟಣದ ಪ್ರತಿಷ್ಠಿತ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಪರಿಸರದ ಉಳಿವಿಗೆ, ಬೆಳವಣಿಗೆಗೆ, ರಕ್ಷಣೆಯ ಬಗ್ಗೆ ಮಕ್ಕಳಲ್ಲಿ ಹೇಗೆ ಅರಿವನ್ನು ಉಂಟು ಮಾಡ್ತೀರಿ? ಅನಿಸಿಕೆಯನ್ನು ಹಂಚ್ಕೊಳ್ಳಿ.
ಸೊ ಸರ್ಕಾರಿ ಆದೇಶದ ಪ್ರಕಾರ ಸರ್ಕಾರ ಶಾಲೆಯಲ್ಲಿ ಕ್ವಿಜ್ ಕಾರ್ಯಕ್ರಮ, ಚರ್ಚಾ ಸ್ಪರ್ಧೆ ಮತ್ತು ಚಿತ್ರಕಲಾ ಪ್ರದರ್ಶ ಸ್ಪರ್ಧೆಯನ್ನು ಏರ್ಪಡಿಸಿ ನಾವು ಈಗಾಗಲೇ ಮಕ್ಕಳಿಗೆ ಸ್ಪರ್ಧೆಯನ್ನು ಉಂಟು ಮಾಡಿದ್ದೀವಿ. ಆ ಸ್ಪರ್ಧಾತ್ಮಕ ಮಕ್ಕಳಲ್ಲಿ ವಿಜೇತರನ್ನು ಆಯ್ಕೆ ಮಾಡಿದ್ದೀವಿ. ಸೊ ಇಂದು ಬೆಳಿಗ್ಗೆ ಎಲ್ಲ ಶಿಕ್ಷಕರು ತಮ್ಮ ಮಾರ್ಗದರ್ಶನದಂತೆ ಮಾಗಡಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ದ ಕೆಂಪೇಗೌಡ ಸರ್ಕಲ್ನ ಬಳಿ ದೊಡ್ಡ ಬೃಹತಾಕಾರವಾದಂಥ ಒಂದು ವೃತ್ತವನ್ನು ನಿರ್ಮಿಸಿಕೊಂಡು ಮಕ್ಕಳೊಂದಿಗೆ ಅನೇಕ ಪರಿಸರ ಉಳಿವಿಗಾಗಿ ನಾಟಕ ಪ್ರದರ್ಶನ ಮತ್ತು ಕೆಲವು ಹಾಡುಗಳನ್ನು ಪ್ರದರ್ಶಿಸಿದೆವು. ಎಲ್ಲ ಬಂಧುಗಳು ಮತ್ತು ಎಲ್ಲ ವೀಕ್ಷಕರು ನಮಗೆ ಪ್ರೋತ್ಸಾಹವನ್ನು ಕೊಟ್ಟರು. ಇದು ಸರ್ಕಾರದ ಉದ್ದೇಶ ಮತ್ತು ನಮ್ಮ ಅಳಿವು ಉಳಿವಿನಲ್ಲಿರ್ತಕ್ಕಂಥ ಪ್ರಾಣಿಗಳು ಹಾಗೂ ಮಾನವರು ಉಳಿತಕ್ಕಂಥ ಒಂದು ಸಂದೇಶವನ್ನು ನಾವು ಜನಕ್ಕೆ ತಿಳಿಪಡಿಸಿದ್ದೀವಿ.
ಮೊಟ್ಟ ಮೊದಲ ಬಾರಿಗೆ ಪಟ್ಟಣದಲ್ಲಿ ಎಷ್ಟೊಂದು ಶಾಲೆಗಳಿದ್ದರೂ ಕೂಡ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆ ಮಾತ್ರ ಪರಿಸರ ದಿನದಂದು ರೂಪಕವನ್ನು ಆಚರಣೆ ಮಾಡಿದ್ದೀರಿ. ಮತ್ತು ಮಕ್ಕಳಿಂದ ಪರಿಸರವನ್ನು ಉಳಿಸೋ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ಸಾರ್ವಜನಿಕರ ಪರವಾಗಿ ಶಾಲಾ ಶಿಕ್ಷಕರಿಂದ, ಆಡಳಿತ ವರ್ಗ, ಪ್ರಾಂಶುಪಾಲರು ಎಲ್ರಿಗೂ ಕೂಡ ವಂದನೆ, ಅಭಿನಂದನೆಗಳು.
Okay, thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.